ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೂತನ ವಿಶ್ವವಸು ಸಂವತ್ಸರ ನಿಮ್ಮ ಎಲ್ಲರ ಬಾಳಲ್ಲಿ ಹೊಸ ಹೊಸ ಕನಸುಗಳನ್ನು ಹೊತ್ತು ತರಲಿ, ಕಂಡಂತಹ ಕನಸುಗಳೆಲ್ಲ ನನಸಾಗಲಿ ಅನ್ನೋದು ಗ್ರಾಚಾರ ಪರಿಹಾರ ಚಾನೆಲ್ನ ಹಾರೈಕೆ. ವಸಂತ ಮಾಸದ ಚಿಗುರು, ಕೋಗಿಲೆಯ ಸುಮಧುರ ಧ್ವನಿ ಎಲ್ಲರ ಮನಸ್ಸುಗಳನ್ನು ಅರಳಿಸೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಪ್ರಕೃತಿಯಲ್ಲಿನ ಏರುಪೇರು, ಮನುಷ್ಯರ ಆಗುಹೋಗುಗಳು ಗ್ರಹಗಳ ಸಂಚಾರದಂತೆ ನಡೆಯುತ್ತವೆ. ಹಾಗೆಯೇ ಗ್ರಹಗತಿಯಂತೆಯೇ ವರ್ಷಕ್ಕೆ ಇಂತಿಷ್ಟು ಆದಾಯ ಹಾಗೂ ಖರ್ಚುಗಳು ಕೂಡ ಉಂಟಾಗುತ್ತವೆ. ಇದನ್ನು ನಾವು ಮೊದಲೇ ತಿಳ್ಕೊಳ್ಳೋದ್ರಿಂದ ನಮ್ಮ ಆದಾಯವನ್ನು ಹೇಗೆ ಹೆಚ್ಚಿಸ್ಕೊಳ್ಬಹುದು, ಖರ್ಚುಗಳನ್ನು ಎಲ್ಲೆಲ್ಲಿ ಕಡಿಮೆ ಮಾಡಿಕೊಳ್ಬಹುದು ಅನ್ನೋ ಲೆಕ್ಕಾಚಾರದ ಬಜೆಟನ್ನು ರೂಪಿಸ್ಕೊಂಡು ಇಡೀ ವರ್ಷ ಹಾಯಾಗಿರಬಹುದು. ಹಾಗಾದರೆ ಬನ್ನಿ, ಹನ್ನೆರಡು ರಾಶಿಗಳವರ ಆದಾಯ, ಖರ್ಚು ಜೊತೆಗೆ ವರ್ಷದ ಆಗುಹೋಗುಗಳ ಒಂದೆರಡು ಅಂಶಗಳನ್ನು ನೋಡೋಣ. ಈಗ ಕುಂಭರಾಶಿ. ಕುಂಭರಾಶಿಯವರಿಗೂ ಸಹ ಈ ವರ್ಷ ಶೇಕಡ ನಲವತ್ತರಷ್ಟು ಆದಾಯ, ಅರವತ್ತರಷ್ಟು ಖರ್ಚಿದೆ. ನೀವು ಸಾಡೆ ಸಾತಿಯ ಕೊನೆಯ ಹಂತದಲ್ಲಿದ್ದೀರಿ. ಹೀಗಾಗಿ ಹೊಸ ವರ್ಷದ ಎರಡು ಮೂರು ತಿಂಗಳ ಬಳಿಕ ಹಲವಾರು ಸಮಸ್ಯೆಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಉದ್ಯೋಗದಲ್ಲಿ ತೀವ್ರ ಒತ್ತಡವನ್ನು ಎದುರಿಸಬೇಕಾಗತ್ತೆ. ಕಲಾವಿದರಿಗೆ ಅವಕಾಶಗಳು ಹೆಚ್ಚಾಗಲಿವೆ. ಅವಿವಾಹಿತರಿಗೆ ಕಂಕಣ ಭಾಗ್ಯ ಕೂಡಿಬರುತ್ತೆ. ನಿಮ್ಮ ರಾಶಿಯಲ್ಲಿಯೇ ರಾಹು ಮಹಾರಾಜರ ಸಂಚಾರದ ಕಾರಣ ನರಗಳ ಬೇನೆ ಕಾಣಿಸಲಿದೆ. ಜೊತೆಗೆ ಅಲರ್ಜಿಯಿಂದ ಕೂಡ ಒದ್ದಾಡ್ತೀರಿ. ಇನ್ನು ಸಂಕಷ್ಟಗಳ ನಿವಾರಣೆಗೆ ಗಣಪತಿ ಮಹಾರಾಜರಿಗೆ ಬೆಲ್ಲ ಹಾಗೂ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಉದ್ದಿನ ಕಾಳನ್ನು ದಾನವಾಗಿ ಕೊಡಿ. ಶುಭವಾಗಲಿ.